ತನ್ನ ತಿಂಡಿದ್ರೆ ತನ್ನ ರಾಜಕಾರಣ ಯಾರದೋ ಮ್ಯಾಲೆಸ್ ನಮ್ಮ ಗುರುಗಳಿಗೆ ಮಾತಾಡೋಣ ಇವಾಗ ಇವನ ನಾಲ್ಗಿನ ಕತ್ತರಿಸ್ತೀವಿ ನಾವು ಮೊನ್ನೆ ಮುದ್ದೇಬಿಹಾಳ ಮಾಜಿ ಶಾಸಕ ಎ ಎಸ್ ಪಾಟೀಲ್ ನಡಾಳಿ ನಮ್ಮ ಸಮಾಜದ ಪರಮೋಚ್ಚ ಸರ್ವೋಚ್ಚ ನಮ್ಮ ಕುಲಗುರುಗಳಾದ ಪ್ರಥಮ ಜಗದ್ಗುರು ಶ್ರೀ ಶ್ರೀ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದ್ದು ಅವ ಮೂರು ಸಾರಿ ಏನು ಎರಡು ಸಾರಿ ಎಮ್ ಎಲ್ ಎ ಆಗ್ಯಾನ ಅವಾಗ ಬುದ್ಧಿಯರ ಐತೆ ಇಲ್ಲೋ ನಾವು ಬಸವಜಯ ಮುತ್ತುಂಜಯ ಮಹಾಸ್ವಾಮಿಗಳು ನಮ್ಮ ಲಿಂಗಾಯತ ಪಂಚಮಸಾಲಿ ಸಮಾಜದ ಗುರುಗಳು ಹೇಳ್ತನ ಅವರು ಜಾತ್ಯತೀತ ಸ್ವಾಮಿಗಳ ಬಗ್ಗೆ ಹೋಲಿಕೆ ಮಾಡಿ ನಮ್ಮ ಸಮಾಜದ ಗುರುಗಳ ಬಗ್ಗೆ ಅವಹೇಳನ ಮಾಡ್ದಾನೆ ಉತ್ಸಾಹ ನಡಳ್ಳಿ ಅವರು ನಮ್ಮ ಪಂಚಮಸಾಲಿ ಸಮಾಜದ ಜಗದ್ಗುರುಗಳು ಟು ಎ ಮೀಸಲು ನಮ್ಮ ಸಮಾಜದ ಟು ಎ ಮೀಸಲಾತಿಗಾಗಿ ಅಷ್ಟೇ ಹೋರಾಡ್ತಾರಂತ ಬಾಯ್ಬಿಡ್ತೀಯಲ್ಲ ಟು ಎ ಮೀಸಲಾತಿ ನಮಗೆ ಸಮಾಜಕ್ಕೆ ಕೇಳ್ಯಾರ ನಿಜ ಬಟ್ ಈ ಕೇಂದ್ರದ ಮೀಸಲಾತಿ ಒಳಗೆ ಎಲ್ಲ ಲಿಂಗಾಯತ ಒಳಪಂಗಡಗಳನ್ನು ಒ ಬಿ ಸಿಗೆ ಸೇರಿಸ್ಬೇಕಂತ ಪ್ರಥಮವಾಗಿ ಧ್ವನಿ ಎತ್ತಿದ್ದೆ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಈ ರೀತಿ ನಾಲಿಗೆ ಹರಿಬಿಟ್ಕೊಂತ ಹೋದ್ರೆ ಇದು ನಮ್ಮ ಸಮಾಜ ಈಗ ನೀನು ಮಾಜಿ ಮಾಡಿ ಕುಂದ್ರು ಸರ್ ಮುದ್ದೆ ಬೇಡದಾಗ ಅದಕ್ಕೆ ಕಾರಣನ ಪಂಚಮಸಾಲಿ ಸಮಾಜ ಇದು ಇನ್ನೂ ನೀನು ಮುಂದುವರೆದಿ ಅಂದ್ರೆ ಶಾಶ್ವತವಾಗಿ ನೀನು ಆಗೇ ಇರಬೇಕಾಗತ್ತ ಈ ನಮಗೆ ಆಗೈತಿ ಪಂಚಮಸಾಲಿಗೆ ನಮ್ಮ ಕುಲಗುರುಗಳಿಗೆ ಅವಹೇಳನ ಮಾಡಿದ್ದಕ್ಕೆ ಎಲ್ಲ ಪಂಚಮಸಾಲಿ ಸಮಾಜ ಬಾಂಧವರಿಗೆ ನೋವುಂಟಾಗೈತೆ ಅವ ಏನಾದರೂ ಬಹಿರಂಗವಾಗಿ ಕ್ಷಮೆ ಕೇಳದೆ ಹೋದ್ರೆ ಅವರ ಮನೆಗೆ ನಾವು ಮುತ್ತಿಗೆ ಹಾಕುವುದಂತರೂ ನಿಶ್ಚಿತ ಪಂಚಮಸಾಲಿಯವರು ಎರಡನೇದಾಗಿ ಈಗ ಐದನೇ ತಾರೀಕು ದಿವಸ ಅವಳಿ ತಾಲೂಕು ಹುನಗುಂದು ಮತ್ತು ಇಲಕಲ್ಲಿನ ಅವಳಿ ತಾಲೂಕಿನ ಪಂಚಮಸಾಲಿ ಸಮಾಜದ ಬಾಂಧವರಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿವಿ ನಾವು ಐದನೇ ತಾರೀಕು ಅದ್ರ ಒಳಗಾಗಿ ಏನಾದರೂ ಬಂದು ನಮ್ಮ ಸಮಾಜದ ಗುರುಗಳಿಗೆ ಬಹಿರಂಗವಾಗಿ ಕ್ಷಮೆ ಕೇಳಲಿಲ್ಲ ಅಂದ್ರೆ ನಾವು ಯಾವುದೇ ಉಗ್ರ ಹೋರಾಟಕ್ಕೆ ತಯಾರದೀವಿ ಅಂತ ಈ ಪತ್ರಿಕಾ ಮುಖಾಂತರ ನಡಹಳ್ಳಿಗೆ ವಾರ್ನಿಂಗ್ ಕೊಡ್ತಾ ಇದ್ದೀವಿ ನೀನೇನು ನಾ ಮಂದಿಗೆ ಏನೋ ಮಳೆ ಮಾಡಿ ಎಮ್ ಎಲ್ ಎ ಆದರೆ ನೀನು ಭಾರಿ ಅಲ್ಲ ನಿನ್ನಂಥ ಹಾಫ್ನವ್ರಿಗೆ ಎಮ್ ಎಲ್ ಎ ಮಾಡೋಂಥದ್ದು ಇಲ್ಲ ಮಾಜಿ ಮಾಡೋಂಥದ್ದು ನಮ್ಮ ಸಮಾಜಕ್ಕೆ ಗೊತ್ತಾಯ್ತು ನಮ್ಗೆ ನೀವು ಇದು ಇದೇ ರೀತಿ ಬಾಯಿ ಬಿಟ್ಕೊಂತ ನಮ್ಮ ಸಮಾಜದ ಬಗ್ಗೆ ಅವಹೇಳನ ಮಾಡ್ಕೊತ ಹೋದ್ರೆ ಇನ್ನು ಮುಂದೆ ನೀನು ದೇವರಿಬ್ಬರಿಗಾಗ ತಿರುವಿ ಕಳಿಸ್ಯಾರ ನಮ್ಮ ಮಂದಿ ಮುದ್ದೆ ಬೆಳೆದ ಮಾಜಿ ಮಾಡಿ ಕುಂದ ಇನ್ನು ನೀ ಎಲ್ಲಿ ಓದಲ್ಲೋ ನಿನ್ನ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ ನಾನು ಮುಂದೆ ಕ್ಷಮೆ ಕೇಳಿಲ್ಲ ಅಂದ್ರೆ ನಿನ್ನಂತ್ರು ನಾವು ಬಿಡೋದಿಲ್ಲ ನಾವೆಲ್ಲದಕ್ಕೂ ಸಿದ್ಧರಾದೀವಿ ನಮ್ಮ ಸಮಾಜನ ಕೆಣಕಿ ನೀನು ಮಲಗಿದ ಪಂಚಮ ಯಾರು ಹುಲಿಗಳು ನಾವು ನಮ್ಮ ಪಾಡಿಗೆ ನಾವು ಮಲಗಿದ್ವಿ ನಮ್ಮನ್ನು ಮುಟ್ಟಿ ಎಬ್ಸಿಲ್ಲ ನೀನು ಬಡದ ಎಬ್ಸಿದಿ ಇನ್ನು ಮುಂದೆ ನಮ್ಮ ಗುರುಗಳ ಕ್ಷಮ ಕೇಳಿಲ್ಲ ಅಂದ್ರೆ ಎಲ್ಲದಕ್ಕೂ ಎಲ್ಲ ಪ್ರತಿಭಟನೆ ಎಲ್ಲ ರೀತಿ ಪ್ರತಿಭಟನೆಗೂ ನಾವು ಸಿದ್ಧರಿದ್ದೀವಿ ಅಂತ ನಿಮ್ಮ ಮುಖಾಂತರ ಹೇಳ್ತೀವಿ ಇಲ್ಕಲ್ಲ ಇಲ್ಕಲ್ ಮತ್ತು ಹುಣಗುಂದು ಅವಳಿ ತಾಲೂಕುಗಳು ಸೇರಿ ಮೂಲ ತಾಲೂಕು ನಮ್ಮದು ಇಲ್ಲಿಗ ಹುಣಗುಂದ್ ತಾಲೂಕು ಅಲ್ಲಿಯೇ ನಾವು ಪ್ರತಿಭಟನೆ ಮಾಡ್ತೀವಿ ಮುಂದ ಆ ಪ್ರತಿಭಟನೆಗೂ ಜಗ್ಗ್ಯವ ಕ್ಷಮೆ ಕೇಳದೆ ಇದ್ರ ಇಲ್ಲ ಹುಣಗುಂದು ಮತ್ತು ಅವಳಿ ತಾಲೂಕು ರಾಜ್ಯಾದ್ಯಂತ ನಾವು ಆ ಮುದ್ದೆ ಬೆಳಕು ಅವನ ಮನೆಗೆ ಮುತ್ತಿಗೆ ಹಾಕ್ತೀವಿ ಇದು ಸಮಾಜದವರ ಸ್ವಾಭಿಮಾನದ ಕಿಚ್ಚನ ಕೆಣಕೇನವ ನಾವು ಪಂಚಮ ಸಾಲಿಗರಂದ್ರೆ ಸ್ವಾಭಿಮಾನಿಗಳು ಯಾರ ತಂಟೆಕ್ಕೂ ಹೋಗಲ್ಲ ನಮ್ಮ ತಂಟಕ್ಕೆ ಬಂದ್ರೆ ನಾವು ಎಂದೆಂದಿಗೂ ಬಿಡೋದಿಲ್ಲ ಎಂದೆಂದಿಗೂ ಸಹಿಸೋದಿಲ್ಲ ರಾಜಕಾರಣ ಏನೇ ಇರಲಿ ತನ್ನ ತಿಂಡಿದ್ರೆ ತನ್ನ ರಾಜಕಾರಣ ಯಾರ್ದೋ ಮೇಲೆ ನಮ್ಮ ಗುರುಗಳಿಗೆ ಮಾತಾಡ್ಯಾನೋ ಅವ್ರ ಜೊತೆ ಮಾತಾಡಿದ್ರೆ ಅವ್ರು ಉತ್ತರ ಕೊಡ್ತಾರೆ ಗುರುಗಳು ಅಂದ್ರೆ ಹೇಳ್ರಿ ನಮ್ಮ ಸಮಾಜದ ಗುರುಗಳು ಅವರು ಈಗ ಕೊಪ್ಪಳ ಅಜ್ಜವ್ರದು ಇನ್ನೊಬ್ರು ಅಜ್ಜವ್ರದ್ದು ಮತ್ತೊಬ್ಬರು ಪೂಜ್ಯರ್ದಯಾರ ಅವರು ಜಾತ್ಯತೀತ ಸ್ವಾಮಿಗಳು ನಾವು ಜಾತಿಗಾಗಿ ಪಂಚಮಸಾಲಿ ಜಾತಿಗಾಗಿ ನಾವು ಗುರುಗಳು ಮಾಡ್ಕೊಂಡಿವಿ ನಮ್ಮ ಸಮಾಜದ ಜಗತ್ ಗುರುಗಳ್ ಬೇಕು ಇವ ಯಾರ ರೀ ಇವಾಗ ಇವನ ನಾಲ್ಗಿನ ಕತ್ತರಿಸ್ತೀವಿ ನಾವು ಏನಾದರೂ ಇನ್ನೂ ಮುಂದುವರೆದ್ರೆ ಅವನು ನೋಡ್ರಿ ಅವನ ಮನೆ ಮುತ್ತಿಗೆ ಹಾಕೇ ತಿರ್ತೀವಿ ನಾವು ಬಹಿರಂಗವಾಗಿ ಕ್ಷಮೆ ಕೇಳಬೇಕು ಇಲ್ಲ ಅಂದ್ರೆ ನಾವು ಈ ಇವತ್ತಿನ ದಿವಸ ವಾರ್ನಿಂಗ್ ಕೊಡಕತ್ತೀವಿ ಇನ್ನು ಮುಂದಾದರೂ ನಮ್ಮ ಗುರುಗಳ ಬಗ್ಗೆ ನಮ್ಮ ಸಮಾಜದ ಬಗ್ಗೆ ಅವೇಳನ ಮಾತಾಡಿದ್ರೆ ಅವ್ನು ಮನೆಯನ್ನು ಮುತ್ತಿಗೆ ಹಾಕ್ತೀವಿ ಐದನೇ ತಾರೀಕು ದಿವಸ ನಾವು ಅವಳಿ ತಾಲೂಕಿನಲ್ಲಿ ಪ್ರತಿಭಟನೆ ಮಾಡ್ತೀವಿ ಮುಂದುವರೆದು ನಮ್ಮ ಸಮಾಜದ ಎಲ್ಲ ಹಿರಿಯರೊಂದಿಗೆ ಮ ಚರ್ಚಿಸಿ ಹೌದು ಏನು ಅವ್ರ ಮನೆಗೆ ಮುತ್ತಿಗೆ ಹಾಕಬೇಕಾದಂಥ ವಿಚಾರಗಳನ್ನು ಮುಂದಿನ ದಿನಮಾನದಲ್ಲಿ ನಾವು ನಿಮ್ಮನ್ನು ಕರೆದು ಮಾತಾಡ್ತೀವಿ